ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಉಗ್ರರು, ಸರಣಿ ಕೊಲೆ ಅತ್ಯಾಚಾರಿಗಳು, ಕಳ್ಳರು ಮೊಬೈಲ್ ಬಳಕೆಯನ್ನ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ವೈರಲ್ ಆಗಿದ್ದು, ಬಿಜೆಪಿ ಪಕ್ಷದ ನಾಯಕರು ಪ್ರಮುಖವಾಗಿ ಆರ್ ಅಶೋಕ್ ಅವರು ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹ ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಸಾಮಾಜಿಕ ಜಾಲತಾಣಗಳಲ್ಲೂ ಗೃಹ ಸಚಿವರ ಬಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದರ್ಶನ್ಗೊಂದು ನ್ಯಾಯ, ಇವರಿಗೊಂದು ನ್ಯಾಯನ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಎಂಥ ಹೊತ್ತಿನಲ್ಲಿ ಗೃಹ ಸಚಿವ ಡಾಕ್ಟರ್ G. Parameshwara ಕಾರಾಗೃಹ ಇಲಾಖೆಯ ಹಿರಿಯ ಅಧಿಕಾರಿಗಳ ಮೀಟಿಂಗ್ ಕರೆದಿದ್ದಾರೆ. ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಾಪ ಅವ್ರಿಗೂ ಸಿಟ್ಟು ಬಂದು ಹೋಗ್ಬಿಟ್ಟಿದೆ. ಎಲ್ಲರೂ ನಮ್ಮನ್ನ ಬೈಕೊಳ್ತಿದ್ದಾರೆ, ಜನರಿಂದ ಹಿಡಿದು ಅಶೋಕ್ ಅವರಿಂದ ಹಿಡಿದು ಎಲ್ಲರೂ ಸರಿಯಾಗಿ ಬಾಯಿಗೆ ಬಂದಂಗೆ ಬೈತಿದ್ದಾರೆ. ಯಾರ್ ಕಾರಣ ಇದಕ್ಕೆ? ಜೈಲಧಿಕಾರಿಗಳೇ ಕಾರಣ ಅಂತ ಹೇಳಿ ಸಿಕ್ಕಾಪಟ್ಟೆ ಸಿಟ್ಟು ಮಾಡ್ಕೊಂಡ್ ಬಿಟ್ಟಿದ್ದಾರೆ G. Parameshwara. ಕಾರಾಗೃಹ ಇಲಾಖೆ ಪ್ರಧಾನ ಕಚೇರಿಯಲ್ಲಿ ನಿನ್ನೆ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಮೀಟಿಂಗ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಜೈಲಿನಲ್ಲಿ ನಡೆದ ಘಟನೆಗಳ ಬಗ್ಗೆ ಅಂಕಿ ಅಂಶಗಳ ಡೇಟಾವನ್ನ ತೋರ್ಸೋಕೆ ಹೇಳಿದ್ದಾರೆ. ಡೇಟಾ ತೋರ್ಸೋಕೆ ಬಂದಂಥ ಡಿಐಜಿಗಳಾದಂಥ ದಿವ್ಯಶ್ರೀ ಶೇಷ, ಎಐಜಿಪಿ ಆನಂದ್ ರೆಡ್ಡಿ ಸೇರಿ ಎಲ್ಲ ಹಿರಿಯ ಅಧಿಕಾರಿಗಳ ವರ್ತನೆಗೆ ಗೃಹ ಸಚಿವರು ಅಸಮಾಧಾನಗೊಂಡಿದ್ದಾರೆ. ಏನ್ರಿ ನೀವು ಕೊಡೋ ಅಂಕಿ ಅಂಶಗಳ ಡೇಟಾ ನೋಡೋಕ್ ನಾನು ಬಂದಿಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇಲಾಖೆಯ ಮಾನ ಕಳೆದಿದ್ದೀರಿ ನೀವು, ಈಗಲಾದ್ರೂ ಬುದ್ಧಿ ಕಲೀರಿ, ಇಲಾಖೆಯಲ್ಲಿ ಮೈ ಚಳಿ ಬಿಟ್ಟು ಕೆಲಸ ಮಾಡಿ, ತಮ್ಮ ಕೈ ಕೆಳಗಿನ ಅಧಿಕಾರಿ ಸಿಬ್ಬಂದಿಗಳು ಏನ್ ಮಾಡ್ತಿದ್ದಾರೆ ಅನ್ನೋದನ್ನು ನೋಡಕ್ಕಾಗದೇ ಇರುವಷ್ಟು ಬ್ಯುಸಿಯಾಗಿದ್ದೀರಾ ನೀವು ಅಂತ ಹೇಳಿ ಚಾಟಿ ಬೀಸಿದ್ದಾರೆ. ಖಂಡಿತವಾಗ್ಲೂ ಇದೆಲ್ಲವೂ ಕೂಡ ಜೈಲಿನ ಅಧಿಕಾರಿಗಳು ಯಾರಿರ್ತಾರೆ, ಮುಖ್ಯ ಅಧಿಕಾರಿಗಳು ಯಾರಿರ್ತಾರೆ, ಯಾರು ಜವಾಬ್ದಾರಿಗಳನ್ನ ತೆಗೆದುಕೊಂಡಿರ್ತಾರೋ ಅವರದ್ದೇ ಇದೆಲ್ಲವೂ ಕೂಡ ತಪ್ಪುಗಳಾಗಿರುತ್ತೆ. ಸರಿಯಾಗಿ ಗಮನಿಸಬೇಕು ಅಧಿಕಾರಿಗಳು, ಸಿಬ್ಬಂದಿಗಳು ಏನೇನ್ ಮಾಡ್ತಿದ್ದಾರೆ, ಜೈಲಿನ ಒಳಗೆ ಯಾವ್ಯಾವ ವಸ್ತುಗಳು ಬರ್ತಿದೆ, ಸಿ ಸಿ ಟಿವಿ ಕ್ಯಾಮ್ರಾಗಳಿರುತ್ತಲ್ವಾ, ಅದನ್ನ ಪರಿಶೀಲನೆ ಮಾಡ್ಬೇಕಾಗಿರೋ ಜವಾಬ್ದಾರಿ ಯಾರದ್ದು? ಅಲ್ಲಿನ ಅಧಿಕಾರಿಗಳದ್ದಲ್ವಾ? ಅದನ್ನು ಗಮನಿಸಕ್ಕಾಗದಿರೋಷ್ಟು ಬ್ಯುಸಿ ಇದ್ದೀರಾ ಹಂಗಿದ್ರೆ ಅಂತ ಹೇಳಿ ಪ್ರಶ್ನೆ ಮಾಡಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಪ್ರತಿ ಬಾರಿ ವಿಡಿಯೋ ವೈರಲ್ ಆದಾಗ್ಲೂ ಕೂಡ ಇದು ಹಳೆ ವಿಡಿಯೋ ಹಳೆ ವಿಡಿಯೋ ಅಂತ ಹೇಳಿ ಸಬೂಬ್ ಹೇಳ್ತೀರಿ. ಆಯ್ತು, ಅದು ಹಳೆ ವಿಡಿಯೋ ಅಂತಂದಾದ್ರೆ ಆಗ ನೀವೇನ್ ಮಾಡ್ತಿದ್ರಿ? ವಿಡಿಯೋ ವಿಡಿಯೋ ವೈರಲ್ ಮಾಡ್ಕೊಳ್ಳುವಾಗ ಏನ್ ಮಾಡ್ತಿದ್ರಿ? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂತು ಅಂತ ಹೇಳಿದ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯ್ತು ಅಂತ ಹೇಳ್ತೀರಿ. ಆಗ್ಲಾದ್ರೂ ಯಾಕೆ ವೈರಲ್ ಆಯ್ತು, ಮೊಬೈಲ್ ಯಾರು ಕೊಟ್ರು ಅಂತ ಏನಾದ್ರೂ ನೀವು ಉತ್ತರ ಕೊಡಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಯಾವ ಪ್ರಶ್ನೆಗೂ ಕೂಡ ಅಧಿಕಾರಿಗಳಿಂದ ಉತ್ತರ ಇಲ್ಲ. ಯಾಕಂದ್ರೆ ಯಾರು ಕೂಡ ಯಾವುದ್ರ ಬಗ್ಗೆನೂ ಕೂಡ ಗಮನ ತೆಗೆದುಕೊಳ್ತಾ ಇಲ್ಲ. ಜೈಲಿಗೆ ಬಂದ್ಬಿಟ್ಟಿದ್ದಾರೆ, ಜೀವಾವಧಿ ಶಿಕ್ಷೆ ಆಗಿದೆಯೋ ಮರಣದಂಡನೆ ಆಗಿದೆಯೋ, ಒಟ್ನಲ್ಲಿ ಪರ್ಮನೆಂಟ್ ಆಗಿ ಅವ್ರು ಜೈಲಲ್ಲೇ ಇರ್ಬೇಕಲ್ವಾ, ಕೊಡಿ ಹೋಗ್ಲಿ ಫೆಸಿಲಿಟಿ, ಹೆಂಗೋ ಬದುಕೊಳ್ಳಿ ಅಂತ ಉದಾರತೆ ತೋರ್ಬಿಟ್ರ ಅಧಿಕಾರಿಗಳು. ಅಥವಾ ದುಡ್ಡಿಸ್ಕೊಂಡು ಏನಾದ್ರೂ ನಾವು ಬದುಕೋಣ ನೀವು ಬದುಕಿ ಅನ್ನೋ ಒಂದು ನಿಯಮಕ್ಕೇನಾದ್ರೂ ಬಂದುಬಿಟ್ರಾ? ಏನ್ ನಡೀತಾ ಇದೆ ಪರಪ್ಪನ ಅಗ್ರಹಾರದಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಎಲ್ಲಾ ಥರದ ಯೋಚನೆಗಳು ಕೂಡ ಬರುವುದು ಸಹಜ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೈಲಿನ ಮುಖ್ಯ ಅಧೀಕ್ಷಕ ಮತ್ತೆ ಅಧೀಕ್ಷಕರು ಯಾರಾಗಿದ್ರು? ಯಾಕಂದ್ರೆ ಆ ಸಂದರ್ಭದಲ್ಲಿ ನೀವು ವಿಡಿಯೋ ಬಂತು, ಹಳೆ ವಿಡಿಯೋ ಅಂತ ಹೇಳಿ ಹೇಳ್ತೀರಲ್ಲ, ಹಂಗಿದ್ರೆ ಆ ಸಂದರ್ಭದಲ್ಲಿ ಯಾರು ಜೈಲಿನ ಮುಖ್ಯ ಅಧೀಕ್ಷಕರಾಗಿದ್ರು ಅವರನ್ನು ಎನ್ಕ್ವೈರಿ ಮಾಡ್ಬೇಕಲ್ವಾ? ಆಗ ಏನಾದ್ರೂ ಆಗಿತ್ತಾ, ಅದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಇಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ವಿಡಿಯೋ ವೈರಲ್ ಆಗ್ತಿದಂತೆ ಜೈಲುಗಳ ಬ್ಯಾರಕ್ನಲ್ಲಿ ಅದೇ ದಿನ ಶೋಧ ಕಾರ್ಯ ನಡೆಸಿದ್ರಿ ಅಲ್ವಾ, ಏನೂ ಸಿಕ್ಕಿಲ್ಲ ಅಂತ ಹೇಳಿ ಹೇಳ್ತೀರಾ ಅಂದ್ರೆ ಇದೆಲ್ಲ ಹೆಂಗ್ ಬಂತು ಹೊರಗಡೆ? ಇತ್ತೀಚೆಗೆ ಬಂಧನಕ್ಕೆ ಒಳಗಾದ ಖೈದಿಗಳು ಹೇಗೆ ಮೊಬೈಲ್ ಬಳಸ್ತಿದ್ದಾರೆ? ಯಾರಿಗೂ ಗೊತ್ತಿಲ್ದಂಗೆ ಮೊಬೈಲ್ ಬಳಸಕ್ ಹೆಂಗ್ ಸಾಧ್ಯ? ನೀವೇನು ಪರೀಕ್ಷೆ ಮಾಡಲ್ವಾ ಹಂಗಿದ್ರೆ ಖೈದಿಗಳ ಹತ್ರ ಹೋಗಿ? ಖೈದಿಗಳು ಏನ್ ಮಾಡ್ತಿದ್ದಾರೆ, ಇವರ ದಿನಚರಿ ಏನು, ಯಾವ್ದನ್ನು ಗಮನಿಸಲ್ವಾ ಹಾಗಿದ್ರೆ? ಪಾರ್ಟಿ ಮಾಡ್ತಾರೆ, ಬರ್ತ್ಡೇ ಪಾರ್ಟಿ ಮಾಡ್ತಾರೆ, ಎಣ್ಣೆ ಕುಡಿತಾರೆ, ಟಿವಿ ನೋಡ್ತಾರೆ. ಹಾಗಿದ್ರೆ ಖೈದಿಗಳನ್ನ ಅಬ್ಸರ್ವೇಷನ್ ಮಾಡೋದಕ್ಕೆ ಅಂತ ಹೇಳಿ ಒಂದಷ್ಟು ಜನ ಸಿಬ್ಬಂದಿಗಳಿರ್ತಾರಲ್ವಾ, ಅವರನ್ನು ಕೂಡ ಪ್ರಶ್ನೆ ಮಾಡಲ್ವಾ? ಅವರಿಂದ ಏನು ಮಾಹಿತಿ ಸಿಗಲ್ವಾ? ಒಳಗಡೆ ಡೀಲಿಂಗ್ ನಡೀತಾ ಇದೆಯಾ ಹಾಗಿದ್ರೆ? ಮೊಬೈಲ್ಗಳು ಹೇಗ್ ಒಳಗಡೆ ಹೋಗುತ್ತೆ? ಪ್ರತಿಯೊಂದಕ್ಕೂ ಸಿಲ್ಲಿ ರೀಸನ್ ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಗೃಹ ಸಚಿವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಧಿಕಾರಿಗಳಿಗೆ. ನೋಡಿ, ಪ್ರಕರಣ ಒಂದರಲ್ಲಿ ಅವನು ಯಾರೋ ರೌಡಿ ಶೀಟರ್ ನಾನೇ ವಿಡಿಯೋ ರೆಕಾರ್ಡ್ ಮಾಡಿದ್ದಾಗಿ ಹೇಳ್ಕೊಂಡಿದ್ದಾನೆ. ಹಂಗಾದ್ರೆ ಆತನಿಗೆ ಎರಡು ಮೊಬೈಲ್ ಹೇಗ್ ಸಿಕ್ತು? ಜೈಲಿನ ಆವರಣದಲ್ಲಿ ಲಿಕ್ಕರ್, ಫೋನ್, ಪೆನ್, ಕ್ಯಾಮರಾ ಹೇಗ್ ಹೋಯ್ತು? ಪ್ರಶ್ನೆಗೆ ಉತ್ತರಿಸದೆ ಮೌನವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಈ ರೀತಿ ಮೌನವಾಗಿ ನಿಲ್ಲೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಿಷೇಧಿತ ವಸ್ತುಗಳನ್ನ ಒಳಗಡೆ ಬಿಡದಿದ್ರೆ ಈ ರೀತಿಯ ಘಟನೆಗಳು ಮರುಕಳಿಸೋದಿಲ್ಲ. ಎಲ್ಲವೂ ನಿಮ್ಮದೇ ತಪ್ಪು. ಜೈಲಿಗೆ ಇರೋದು ಒಂದೇ ಪ್ರವೇಶ ದ್ವಾರ, ಆದ್ರೂ ಏನೆಲ್ಲ ಒಳಗಡೆ ಹೋಗತ್ತೆ ಹೋಗೋದಿಲ್ಲ ಅಂತ ಹೇಳಿ ಅದನ್ನ ಗುರುತಿಸ್ಬೇಕಲ್ವಾ? ಜೈಲಿನ ಅಧಿಕಾರಿಗಳ ಗಮನಕ್ಕೆ ಬಾರದೆ ಹೇಗೆ ನಿಷೇಧಿತ ವಸ್ತುಗಳು ಒಳಗಡೆ ಹೋಗುತ್ತೆ ಹಾಗಿದ್ರೆ? ಅಧಿಕಾರಿಗಳ ಕೈವಾಡ ಇಲ್ವಾ ಅಂತ ಹೇಳಿ ಪರಮೇಶ್ವರ್ ಪ್ರಶ್ನಿಸಿದ್ದಾರೆ. ಅಧಿಕಾರಿಗಳ ಸಹಕಾರ ಇಲ್ಲದೆ ಇಂಥ ಘಟನೆಗಳು ನಡೆಯೋಕಾದ್ರೂ ಹೇಗ್ ಸಾಧ್ಯ? ಯಾವ ಹಂತದ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗ್ತಿದ್ದಾರೆ? ಪ್ರತಿ ಬಾರಿ ಘಟನೆಯಾದಾಗ ಜೈಲಿನಲ್ಲಿ ಇದ್ದಂಥ ಅಧಿಕಾರಿಗಳು ಯಾರು ಎನ್ನೋ ಮಾಹಿತಿ ಕೊಡಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ದಾರೆ ಪರಮೇಶ್ವರ್. ಸೊ ಹಂಗಾಗಿ ಈಗ ಎರಡ್ ಸಾವಿರದ ಮೂರರಲ್ಲಿ ಬಂತು ವಿಡಿಯೋ, ಇಪ್ಪತ್ನಾಲ್ಕರಲ್ಲಿ ಬಂತು ಅಂತ ಹೇಳಿ ಹೇಳ್ತಿದ್ದಾರಲ್ವಾ? ಓಕೆ, ಯಾರು ಆ ಟೈಮಲ್ಲಿ ಇದ್ರು, ಯಾರು ವಿಡಿಯೋ ಮಾಡಿದ್ರು, ಯಾರು ವೈರಲ್ ಮಾಡಿದ್ರು, ಇದೆಲ್ಲ ಕಂಡುಹಿಡಿಯೋದು ಬಹಳ ದೊಡ್ಡ ಮಟ್ಟದ ಕೆಲಸ ಏನಲ್ಲ. ಈ ಎಲ್ಲವೂ ಕೂಡ ಸೈಬರ್ ಕ್ರೈಮ್ ಸೈಬರ್ ಸೆಂಟರ್ಗಳಿರೋದ್ರಿಂದ ಎಲ್ಲವನ್ನ ಈಸಿಯಾಗಿ ಟ್ರೇಸ್ ಔಟ್ ಮಾಡ್ಬೋದು. ಬಟ್ ಆ ನಿಜವಾದಂಥ ಮಿಸ್ಟೇಕ್ ಎಲ್ಲಿಂದ ಆಯಿತು ಅನ್ನೋದನ್ನ ಸರ್ಕಾರ ರಿವೀಲ್ ಮಾಡಿದ್ರೆ ಬಹುಶಃ ಸರ್ಕಾರಕ್ಕೆ ಮುಖಭಂಗ ಆಗ್ಬೋದೇನೋ. ಅದಕ್ಕಾಗಿ ಈ ರೀತಿಯಾದಂಥ ಒಂದಷ್ಟು ಬೇರೆ ಬೇರೆ ಅವ್ರ ಮೇಲೆ ಕರೆದು ವಿಚಾರಣೆ ಮಾಡೋದು, ಅವ್ರ ಮೇಲೆ ಎತ್ತಾಕೋದು, ಇವ್ರ ಮೇಲೆ ಎತ್ತಾಕೋದು, ವರದಿ ಬಂದಿಲ್ಲ, ತನಿಖೆ ಮಾಡ್ತಿದ್ದೀವಿ, ಹೀಗೆ ಒಂದಷ್ಟು ಕಾರಣಗಳನ್ನ ಕೊಟ್ಟು ಕೊಟ್ಟು ಇದನ್ನ ಹೀಗೆ ಮುಂದಕ್ಕೆ ತಳ್ಳುವಂಥ ಪ್ರಯತ್ನವನ್ನ ಸದ್ಯಕ್ಕೆ ಗೃಹ ಸಚಿವರು ಮಾಡ್ತಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತಾ ಇದೆ. ಬಟ್ ಜನ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ದರ್ಶನ್ ಅವರಿಗೆ ಒಂದು ನ್ಯಾಯ, ಜೈಲಲ್ಲಿರುವಂಥ ಉಗ್ರಗಾಮಿಗಳಿಗೆ, ರೇಪಿಸ್ಟ್ಗಳಿಗೆ ಒಂದು ನ್ಯಾಯವಾ ಅನ್ನುವಂಥ ಪ್ರಶ್ನೆ ಕೇಳ್ತಿದ್ದಾರೆ. ಸೊ ಹಾಗಿದ್ರೆ ಕಾನೂನು ವ್ಯವಸ್ಥೆ ಸರಿಯಾಗತ್ತಾ? ಜ ಪರಪ್ಪನ ಅಗ್ರಹಾರದ ವ್ಯವಸ್ಥೆ ಸಂಪೂರ್ಣ ಬದಲಾಗತ್ತಾ? ಇನ್ ಮುಂದೆ ವಿಡಿಯೋಗಳು ಬರೋದೇ ಇಲ್ವಾ? ಕಂಪ್ಲೀಟ್ ಆಗಿ ಸ್ಟ್ರಿಕ್ಟ್ ಆಗ್ಬಿಡುತ್ತಾ ಪರಪ್ಪನ ಅಗ್ರಹಾರ? ಗೃಹ ಸಚಿವರು ಯಾವ ರೀತಿ ಇದನ್ನ ಹ್ಯಾಂಡಲ್ ಮಾಡ್ತಾರೆ, ಏನ್ ವರದಿ ಕೊಡ್ತಾರೆ, ಜನಕ್ಕೆ ಏನ್ ಉತ್ತರ ಕೊಡ್ತಾರೆ ಅನ್ನುವಂಥ ಕುತೂಹಲ ಸದ್ಯಕ್ಕೆ ಮನೆ ಮಾಡಿದೆ.